ಆತ್ಮೀಯ ದೇಶಭಕ್ತ ಬಂಧುಗಳಲ್ಲಿ ಪ್ರೀತಿಯ ಮನವಿ. ಈಗಾಗಲೇ ತಮಗೆಲ್ಲರಿಗೂ ವಿಷಯ ತಿಳಿದಿದೆ, ಮಾಧ್ಯಮಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ತಾವು ಗಮನಿಸಿರ್ತೀರ. ಪ್ರತಿನಿತ್ಯ ನಾನು ಆರಾಧಿಸುವಂಥ ಶ್ರೀ ಮಂಜುನಾಥನ ಬಗ್ಗೆ, ಮಂಜುನಾಥ ನೆಲೆಸಿರುವಂತಹ ಶ್ರೀ ಕ್ಷೇತ್ರದ ಬಗ್ಗೆ ಹಾಗೂ ಧರ್ಮಾಧಿಕಾರಿಗಳು ಕಾವಂದ್ರು ಏನಿದ್ದಾರೆ ವೀರೇಂದ್ರ ಹೆಗ್ಡೆಯವರು ಅವ್ರ ಬಗ್ಗೆ ಕೆಲವು ಕಿಡಿಗೇಡಿಗಳು ಅನಗತ್ಯವಾಗಿ ಆ ಧಾರ್ಮಿಕ ನೆಲೆ ಏನಿದೆ ಅದನ್ನು, ಇಮೇಜ್ ಏನಿದೆ ಅದನ್ನು ಕುಗ್ಗಿಸಬೇಕು ಅಂತ ವಿನಾಕಾರಣ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸೌಜನ್ಯ ವಿಚಾರವಾಗಿ ನಮಗೂ ಬೇಜಾರಿದೆ, ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯಕ್ಕೋಸ್ಕರ ನಮ್ಮ ದೇಶದಲ್ಲಿ ಒಂದು ಸದೃಢವಾದ ಸಂವಿಧಾನ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥದ್ದು. ಪೊಲೀಸ್ ಇದೆ, ತನಿಖೆ ಆಗಲಿ. ಈ ವಿಚಾರನ ವೀರೇಂದ್ರ ಹೆಗ್ಡೆ ಅವರು ಸಹ ಪ್ರಸ್ತುತ ಈಗಲೂ ಸಹ ಅದೇ ಹೇಳಿದ್ದಾರೆ. ಕಾನೂನಿನ ಹೋರಾಟ, ನಮ್ಮ ಗ್ರಾಮದ ಮಗಳು ಪ್ರಾಣತ್ಯಾಗ ಆಗಿದೆ, ಪ್ರಾಣ ಕಳ್ಕೊಂಡಿದ್ದಾಳೆ, ಅವಳಿಗೆ ನ್ಯಾಯ ಸಿಗಬೇಕು, ಅದು ಕಾನೂನಿದೆ, ತನಿಖೆ ಆಗಲಿ ಅಂತ ಸಹ ಕರೆ ಕೊಟ್ಟಿದ್ದಾರೆ. ಆದರೆ ಆ ಸಮೀರ್ ಅನ್ನೋ ಯಾವನೋ ಒಬ್ಬ ಅಯೋಗ್ಯ ಮತ್ತು ಮಹೇಶ್ ಶೆಟ್ಟಿ ಅಂತ ಒಬ್ಬ ಅಯೋಗ್ಯ ವಿನಾಕಾರಣ ಅವ್ರ ಹೆಸರನ್ನ, ಕ್ಷೇತ್ರದ ಹೆಸರನ್ನ ತಗೊಂಡು ಇವ್ರ ಹತ್ರ ಹಣ ಇದೆ, ಏನು ಬೇಕಿದ್ರೂ ಕೊಂಡ್ಕೊಳ್ತಾರೆ, ಸರ್ಕಾರನ ಕೊಂಡ್ಕೊಳ್ತಾರೆ, ನ್ಯಾಯನ ಕೊಂಡ್ಕೊಳ್ತಾರೆ ಅಂತ ಅವಿವೇಕಿತನದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದು ಭಾಳ ಖಂಡನೀಯ. ನಾವು ಹಿಂದೂಗಳಾಗಿದ್ಕೊಂಡು ಭಾಳ ಭಕ್ತಿ ಭಾವದಿಂದ ಪೂಜಿಸುವಂತಹ ಮಂಜುನಾಥನ ಬಗ್ಗೆ ಆಗಲಿ, ಆ ಕ್ಷೇತ್ರದ ಬಗ್ಗೆ ಆಗಲಿ, ಕಾವಾಂತರ ಧರ್ಮಾಧಿಕಾರಿಗಳೇನಿದ್ದಾರೆ ಅವ್ರ ವಿಚಾರವಾಗಿ ಆಗಲಿ ಈ ಹೇಳಿಕೆಗಳನ್ನ ನಾವು ಸಹಿಸ್ಕೊಳ್ಳಲ್ಲ. ಕಾನೂನು ಹೋರಾಟ ಮಾಡಿ, ಅದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಇದೆ. CBI ಅಂತ ಸದೃಢವಾದ ನ್ಯಾಯಾಂಗ ತನಿಖೆ ಆಗಿದೆ, ಅದನ್ನು ನೀವು ನಂಬಲ್ಲ ಅಂತ ಅಂದರೆ ಇನ್ಯಾವ ಥರ ಬೇಕು ನಿಮಗೆ ನ್ಯಾಯ? ಹಾಗಾಗಿ ಇದು ಬರೀ ಹುನ್ನಾರ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಅಲ್ಲಿ ಬರುವಂತಹ ಸಾರ್ವಜನಿಕರು, ಭಕ್ತಾದಿಗಳು ಸಂಖ್ಯೆ ಕಡಿಮೆ ಆಗಬೇಕು, ಅಲ್ಲೇನಿದೆ ಅದು ವೈಭವ ಅದು ಕುಂದಬೇಕು. ಈ ದಿಕ್ಕಿನಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ನಮ್ಮ ಹಿಂದೂ ಪರಂಪರೆಯಲ್ಲಿರುವಂತಹ ಧಾರ್ಮಿಕ ಸ್ಥಳಗಳು ಆ ಥರ ಆಗೋದಕ್ಕೆ ಯಾವ ಪ್ರತಿಯೊಬ್ಬ ಹಿಂದೂನೂ ಸಹ ಬಿಡಲ್ಲ. ನಾವು ಸಹ ಹೋರಾಟ ಮಾಡ್ತೀವಿ. ಅದ್ಯಾವನು ನೀನು ಚಾಲೆಂಜ್ ಮಾಡಿದ್ಯಾ, ನೀನು ಅಯೋಗ್ಯ, ನೀನು ಬಾ ಇಲ್ಲಿಗೆ ಬಂದರೆ ಅದೇನೋ ಮಾಡ್ತೀನಿ ಅಂತ. ಚಕ್ರವರ್ತಿ ಅವ್ರಿಗೆ ಸಾವಿರ ಸಾವಿರ ಚಕ್ರವರ್ತಿ ಇದ್ದಾರೆ. ಚಕ್ರವರ್ತಿ ಅವರ ಅನುಯಾಯಿಯಾಗಿ ನಾವುಗಳು ಬರ್ತೀವಿ, ಅದೇನು ಪೀಕ್ತೀಯೋ ನೀನು ಪೀಕು ಅಂತ. ನೀನೇನು ಅಯೋಗ್ಯತೆ, ಹೊಟ್ಟೆಗೆ ಏನು ತಿಂತೀಯ ನೀನು? ಅವ್ರ ವಿಚಾರ ಏನಕ್ಕೆ ಬರ್ತು? ಅವರೊಬ್ಬರು ಹಿಂದೂ ಕಾರ್ಯಕರ್ತರು, ಇಡೀ ದೇಶಕ್ಕೋಸ್ಕರ ಬದುಕಿರುವಂಥವ್ರು ಅವರು. ಅವ್ರ ಹೆಸರು ಹೇಳೋಕ್ಕೂ ನೀನು ಅಯೋಗ್ಯ, ನಾಲಾಯಕ್.
ಹಾಗಾಗಿ ಇವ್ಯಾವುದನ್ನು ನಾವು ಸಹಿಸ್ಕೊಳ್ಳಲ್ಲ. ಇವೆಲ್ಲದರ ವಿಚಾರವಾಗಿ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಯ್ದಿಟ್ಕೊಳ್ಬೇಕು ಮತ್ತು ಮಂಜುನಾಥನ ಕೃಪೆಗೆ ಎಲ್ಲರೂ ಭಾಗಿಯಾಗಬೇಕು ಅಂತ ಹೊಸಕೋಟೆ ನಗರದಲ್ಲಿ ಹೃದಯ ಭಾಗದಲ್ಲಿ ವಿವೇಕಾನಂದ ಶಾಲೆ ಆವರಣದಲ್ಲಿ ಧರ್ಮಸ್ಥಳದ ಹಿತಚಿಂತಕರ ವೇದಿಕೆ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. 19ನೇ ತಾರೀಕು ಸಂಜೆ 6 ಗಂಟೆಗೆ, ಅಂದರೆ ನಾಳೆ ಬುಧವಾರ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಇಲ್ಲಿ ಭಾಗಿಯಾಗಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕು. ಶ್ರೀ ಕ್ಷೇತ್ರದ ಬಗ್ಗೆ ಎರಡು ಒಳ್ಳೆ ಒಳ್ಳೆಯ ವಿಚಾರಗಳನ್ನ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ನಮಸ್ಕಾರ.